ನೂರಾರು ಜನ ವಿದ್ಯಾರ್ಥಿಗಳು ವಿವಿಧ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರುವ ಮುದ್ದು ಕಂದಮ್ಮಗಳು, ಪೋಷಕರೇ ಕೈ ಹಿಡಿದು ನಡೆಸುವ ದೃಶ್ಯಗಳು ಇದೆಲ್ಲ ಕಂಡಿದ್ದು ಮುಧೋಳದಲ್ಲಿ. ವಿಶೇಷ ಅಗತ್ಯತೆಯುಳ್ಳ ಮಕ್ಕಳ ವೈದ್ಯಕೀಯ ಮೌಲ್ಯಾಂಕನ ಶಿಬಿರವನ್ನು ರನ್ನ ಶಾಲೆಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಮುಧೋಳ, ಜಮಖಂಡಿ, ಬೀಳಗಿ ತಾಲೂಕಿನ ವಿಶೇಷ ಮಕ್ಕಳು ವೈದ್ಯಕೀಯ ಮೌಲ್ಯಾಂಕನದಲ್ಲಿ ಭಾಗಿಯಾಗಿದ್ರು. ನುರಿತ ವೈದ್ಯರಿಂದ ಮಕ್ಕಳ ಕಣ್ಣು, ಕಿವಿ, ಬಾಯಿ ಇತ್ಯಾದಿ ಸಮಸ್ಯೆಗಳ ತಪಾಸಣೆ ನಡೆಸಿದ್ರು. ಮುಂದಿನ ಚಿಕಿತ್ಸೆ ಕುರಿತು ಮಾಹಿತಿ ನೀಡಿದ್ರು. ಮಕ್ಕಳ ಪೋಷಕರು ಈ ಶಿಬಿರಕ್ಕೆ ತಮ್ಮ ತಮ್ಮ ಮಕ್ಕಳನ್ನ ಕರೆದುಕೊಂಡು ಬಂದು ಕೈ ಹಿಡಿದು ನಡೆಯುವ ದೃಶ್ಯಗಳು ಕಂಡುಬಂತು.
ಹೇಳಿ ತಿಳ್ಕೊಂಡು ನಾವು ಕಾರ್ಯ ಮಾಡಿದರೆ ಭಗವಂತ ನಿಜವಾಗ್ಲೂ ನಮಗೆ ಬಹಳಷ್ಟು ನೆಮ್ಮದಿ ಕೊಡ್ತಾನೆ, ಬಹಳಷ್ಟು ಆ, ಸಮಾಧಾನ ಕೊಡ್ತಾನೆ. ಆ ಆ ನಿಟ್ಟಿನಲ್ಲಿ ನಾವು ಭಗವಂತನನ್ನ ಬಹಳ ಸಮೀಪದಿಂದ ನೋಡ್ತೇವೆ ಮಕ್ಕಳಲ್ಲಿ. ಆ ಕಾರಣಕ್ಕಾಗಿ ಇವತ್ತಿನ ಶಿಬಿರದಲ್ಲಿ ಅಲಿಮ್ಕೋ ಸಂಸ್ಥೆಯವರು ಮತ್ತು ವೈದ್ಯಾಧಿಕಾರಿಗಳು ಏನು ಬಂದಿದ್ದಾರೆ, ಅವರಿಗೆ ಏನು ಸಮಸ್ಯೆ ಇದೆ, ಒಬ್ಬರಿಗೆ ಆ, ಶ್ರವಣ ದೋಷ ಇದೆ, ಒಬ್ಬರಿಗೆ ಆರ್ಥೋಪೆಡಿಕ್ ಇದೆ, ಮತ್ತೊಬ್ಬರಿಗೆ ಸೆಲಿಬ್ರಲ್ ಇದೆ, ಬೇರೆ ಬೇರೆ ಆರು ವಿಭಾಗಗಳಲ್ಲಿ ಅವರಿಗೆ ನಾವು ಆ, ವೈದ್ಯಕೀಯ ಒಂದು ಮೌಲ್ಯಾಂಕನ ಮೌಲ್ಯಾಂಕನ ಮಾಡಿ ಅವರಿಗೆ ಯಾವ ಒಂದು ಆ, ಸಾಹಿತ್ಯ ಕೊಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ಇವತ್ತು ಪಟ್ಟಿ ಮಾಡುವಂಥ ದಿನ.
ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಉಪನಿರ್ದೇಶಕರ ಕಾರ್ಯಾಲಯ, ಶಾಲಾ ಶಿಕ್ಷಣ ಇಲಾಖೆ, ಸಮಗ್ರ ಶಿಕ್ಷಣ ಕರ್ನಾಟಕ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಮುಧೋಳ, ಜಮಖಂಡಿ, ಬೀಳಗಿ, ಅಲಿಮ್ಕೋ ಸಂಸ್ಥೆ ಸಹಯೋಗ ವಹಿಸಿತ್ತು. ಬಟ್ಟೆ ಪ್ರಿಯರಿಗಾಗಿ ಎಂ ಸ್ಕ್ವೇರ್ನಲ್ಲಿ ಆಫರ್ಗಳ ಸುರಿಮಳೆ. ದೀಪಾವಳಿಗೆ ನೀಡ್ತಾ ಇದೆ ಉಚಿತಗಳ ಮಹಾಪೂರ ಧಮಾಕಾ ಸೇಲ್. ಪ್ರತಿಯೊಂದು ಖರೀದಿಯ ಮೇಲೆ ಮನೆಗೆ ಕೊಂಡೊಯ್ಯಿರಿ ಉಚಿತ ಉಡುಗೊರೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ವಸ್ತುಗಳ ಖರೀದಿ ಜೊತೆ ಒಂದು ಸಾವಿರ ರೂಪಾಯಿಯ ಕುಕ್ಕರ್, ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಖರೀದಿ ಜೊತೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಬೆಲೆ ಬಾಳುವ ಡಫಲ್ ಬ್ಯಾಗ್, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಖರೀದಿ ಮಾಡಿದ್ರೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆ ಬಾಳುವ ಟ್ರಾಲಿ ಬ್ಯಾಗ್ ಫ್ರೀ.
ನಮ್ಮಲ್ಲಿ ಮದುವೆಗೆ ಬೇಕಾಗಿರುವ ಸೂಟ್ಸ್, ಶೇರ್ವಾನಿ, ಇಂಡೋ ವೆಸ್ಟರ್ನ್ ಸೇರಿದಂತೆ ಎಲ್ಲಾ ಸಮಾರಂಭಕ್ಕೂ ಹೊಂದುವ ಲೆನಿನ್ ಕ್ಲಬ್, ಆಕ್ಸಂಬರ್ಗ್, ಟ್ವಿಲ್ಸ್, ಸಿಟ್ರಸ್ ಬ್ರಾಂಡ್ಗಳ ಬಟ್ಟೆಗಳು ಲಭ್ಯ. ಹಾರ್ಡ್ ಕರೆನ್ಸಿ ಬ್ರ್ಯಾಂಡ್ ಜೀನ್ಸ್ ಮತ್ತು ಫಾರ್ಮಲ್ಸ್ ಪ್ಯಾಂಟ್ ನಲ್ಲಿ buy two get one free. ಇನ್ನು ಚಿಕ್ಕ ಮಕ್ಕಳಿಗಾಗಿ ಕಿಡ್ಸ್ ಮಿಂಟು, ಟೆಡ್ಡಿ ಬೇರ್, ಟಿನ್ನಿ ಗರ್ಲ್, ಲೀವಾ, ಬೆಂಬಿ ಬ್ರ್ಯಾಂಡಿನ ಉಡುಪುಗಳಿವೆ. ಜೆಂಟ್ಸ್, ಲೇಡೀಸ್, ಕಿಡ್ಸ್ ಬಟ್ಟೆಗಳಿಗಾಗಿ ಸಂಪರ್ಕಿಸಿ M Square, Udupudi Empire, R M G College Road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.